ಪ್ರಿಯ ವೀಕ್ಷಕರೇ ನಮಸ್ತೆ. ಸ್ವಾಮಿ ಬೆಳಗೆರೆ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಹಡಗೂರು ಗ್ರಾಮ ಪಂಚಾಯತಿಗೆ ಸೇರಿದ ಜಾಗ ಇಲ್ಲಿ ನೋಡಿ. ಈ ಗ್ರಾಮ ಪಂಚಾಯತಿಯಿಂದ ಹೋಗೋ ಮೇಲ್ಗಡೆ ದಾರಿನಲ್ಲಿ ಸುಮಾರು ಪರಬನಹಳ್ಳಿ ರಸ್ತೆಯಲ್ಲಿ ಮರ ಗಿಡಗಳು ಕಂಬದ ಮೇಲೆ ಲೈನ್ ಮೇಲೆ ಎಷ್ಟು ಚೆನ್ನಾಗಿ ಬೆಳೆದಿದ್ದಾವೆ ಅಂದರೆ ಹೇಳೋಕ್ಕೆ ಸಾಲದು ಕಣ್ರಿ. ಆದರೂ ಮಾತ್ರ ಇತ್ತ ಗ್ರಾಮ ಪಂಚಾಯತಿಯವರಾಗಲಿ ಅಥವಾ ಕೆ ಬಿನವ್ರ ಲೈನ್ ಮ್ಯಾನ್ ಆಗಲಿ ಯಾರೂ ತಿರುಗಿ ನೋಡಿಲ್ಲ. ಆದರೆ ಮಾತ್ರ ಜನ ಇಲ್ಲಿ ಶಾಪ ಹಾಕ್ತಿದ್ದಾರೆ ಕಣ್ರಿ. ಅದು ಹೆಂಗೆ ಅಂತೀರಾ? ನೋಡಿ, ಮರದ ಮೇ ಮರ ಎಲ್ಲ ಇಲ್ಲಿ ಹೇಗೆ ಬೆಳೆದು ನಿಂತಿದೆ. ಸುಮಾರು ಐದು ದಿನದಿಂದ ಇತ್ತ ಕಡೆ ವಿದ್ಯುತ್ ಇಲ್ಲದೆ ಜನ ಕತ್ತಲೆಯಲ್ಲಿ ಬದುಕೋ ಪರಿಸ್ಥಿತಿ ಬಂದಿದೆ. ಆದರೂ ಮಾತ್ರ ಯಾರೂ ಇತ್ತ ತಿರುಗಿ ನೋಡಿಲ್ಲ. ಇಲ್ಲಿನ ಶಾಸಕರಾದ ವಾಸಣ್ಣನವರು ಸ್ವಲ್ಪ ಇತ್ತ ಗಮನ ಹರಿಸಿ ಇಲ್ಲ ಜನಕ್ಕೆ ಕರೆಂಟ್ ಬರೋಂಗೆ ಮಾಡ್ತಾರಾ ಅಂತ ಹೇಳಿ ಜನ ಕೇಳ್ತಿದ್ದಾರೆ ಕಣ್ರಿ. ಗ್ರಾಮ ಪಂಚಾಯತಿಯವರಂತೂ ಕಣ್ಣು ಮುಚ್ಚಿ ಕುಂತಿದ್ದಾರೆ. ಕೆ ಇ ಬಿನವರಂತೂ ಇತ್ತ ತಿರುಗಿನ ನೋಡಿಲ್ಲ ಅಂತ ಇಲ್ಲ ಅಕ್ಕಪಕ್ಕದ ಸಾರ್ವಜನಿಕರು ಕೇಳ್ತಾ ಇದ್ದಾರೆ ಕಣ್ರಿ. ನೋಡಿ, ನಿಮ್ಮ ಕಣ್ಣಾರ ನೋಡಿ ಹೇಗೆ ಕಂಬದ ಮೇಲೆ ಲೈನ್ ಮೇಲೆ ಬಳ್ಳಿ ಮರಗಳು ಬೆಳೆದಿದೆ. ಆದರೂ ಯಾರೂ ಕಟಾವು ಮಾಡಿಲ್ಲ, ಯಾರೂ ತಿರುಗಿ ನೋಡಿಲ್ಲ ಅಂದರೆ ಇಲ್ಲಿನ ಜನ ಹೇಗೆ ಬದುಕಬೇಕಂತ ನೀವೇ ನೋಡಬೇಕಾಗುತ್ತೆ. ರಾತ್ರಿ ಹೊತ್ತು ವಿದ್ಯುತ್ ಇಲ್ಲದೆ ಹೇಗೆ ಬದುಕಬೇಕಂತ ಇಲ್ಲಿನ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ ಕಣ್ರಿ. ರಾತ್ರಿ ಹೊತ್ತು ಯಾವುದೋ ಕ್ರೂರ ಪ್ರಾಣಿಗಳು ದಾಳಿ ಮಾಡಿದ್ರೆ ಹೇಗೆ ಬದುಕಬೇಕು ಅಂತೇಳಿ ಯೋಚನೆ ಮಾಡಬೇಕಾಗಿದೆ. ತಕ್ಷಣ ಗ್ರಾಮ ಪಂಚಾಯತಿಯವರಾಗಲಿ ಅಥವಾ ಮಾನ್ಯ ಶಾಸಕರು ಇತ್ತ ಗಮನ ಹರಿಸಿ ಇಲ್ಲ ಜನರಿಗೆ ನ್ಯಾಯ ಕೊಡಿಸ್ಬೇಕಾಗಿದೆ ಅಂತೇಳಿ ನಮ್ಮ ಮಾಧ್ಯಮದ ಮುಖಾಂತರ ಕೇಳ್ತಾ ಇದ್ದೀವಿ. ನಾವು ನೀವು ಬದುಕಬೇಕಂದ್ರೆ ವಿದ್ಯುತ್ ಬೇಕು ಕಣ್ರಿ. ಆದರೆ ವಿದ್ಯುತ್ ಇಲ್ಲದೆ ಏನು ನಡೆಯಲ್ಲ. ನೋಡಿ ಹೇಗೆ ಬೆಳೆದಿದೆ. ಇಷ್ಟೊಂದು ಬೆಳೆದ್ರೂ ಕೆ ಇ ಬಿನವರು ಗ್ರಾಮ ಪಂಚಾಯತಿಯವರು ಯಾರು ತಿರುಗಿ ನೋಡಿಲ್ಲ ಕಣ್ರಿ. ದಯಮಾಡಿ ಇವಾಗಲಾದ್ರು ಸಹಕರಿಸ್ತಾರಂತೇಳಿ ಕೇಳ್ತಾ ಇದ್ದೀವಿ.